ಶಿರಾನಗರದ ಸಿರಿಯೋಗ ಸಂವರ್ಧನಾ ಟ್ರಸ್ಟ್ ವತಿಯಿಂದ ಶನಿವಾರದಂದು ಮುದುಗೆರೆಯ ಮೇಕೇರಳ್ಳಿ ಬಳಿ ಒಂದು ದಿನದ ವಿಶೇಷ ಯೋಗ ಮಿಲನ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಶಿಬಿರಾರ್ಥಿಗಳಿಗೆ ಎಣ್ಣೆ ಸ್ನಾನ, ಮಣ್ಣಿನ ಸ್ನಾನ, ಯೋಗ, ಪ್ರಾಣಾಯಾಮ, ನೇತಿ ಕ್ರಿಯೆಗಳಾದ ಜಲನೇತಿ, ಸೂತ್ರನೇತಿ, ವಮನ್ ಕ್ರಿಯೆ ಜೊತೆಗೆ ಅಭ್ಯಂಜನ ಮಾಡಿಸಲಾಯಿತು.
ಇದು ಜಲನೇತಿ. ಪ್ರಕೃತಿಯ ನಡುವೆ ಯೋಗ ಕ್ರಿಯೆಗಳಾದ ಜಲನೇತಿ ಅಭ್ಯಾಸ. ಜಲನೇತಿ ಮಾಡುವುದರಿಂದ ಸೈನಟೈಸ್ ಪ್ರಾಬ್ಲಮನ್ನು ನಿವಾರಿಸಿಕೊಳ್ಳಬಹುದು. ಮೂಗಿನ ಮೂಲಕ ಹರಡಬಹುದಾದಂತಹ ಹಲವಾರು ಸಾಂಕ್ರಾಮಿಕ ಕಾಯಿಲೆಗಳನ್ನು ಆಗಾಗ್ಗೆ ನಿವಾರಿಸಿಕೊಳ್ಳಲು ಜಲನೇತಿ ಅಭ್ಯಾಸ ಅತ್ಯಂತ ಸೂಕ್ತವಾದಂಥ ಒಂದು ಕ್ರಿಯಾವಿಧಾನವಾಗಿದೆ. ಈ ಕ್ರಿಯಾವಿಧಾನದ ಮೂಲಕ ಮೂಗಿನ ಶುಚಿ ಮತ್ತು ಶುಚಿತ್ವವನ್ನು ಕಾಪಾಡಲಿಕ್ಕೆ ಸಾಧ್ಯ. ಅದೇ ರೀತಿ ಸಾಮಾನ್ಯವಾಗಿ ಹಳ್ಳಿಗರ ಭಾಷೆಯಲ್ಲಿ ಅರೆ ತಲೆನೋವು ಅಥವಾ ಅರ್ಧ ತಲೆನೋವು ಅಂತ ಕರೀತಾರೆ. ಹಾಗೆ ವಮನ್, ಬಸ್ತಿ, ಅದೇ ರೀತಿ ಕಪಾಲಭಾತಿ, ಈ ರೀತಿ ಒಟ್ಟು 6 ಷಟ್ಕ್ರಿಯೆಗಳಲ್ಲಿ, ಯೋಗ ಕ್ರಿಯೆಗಳಲ್ಲಿ ನಾವು ಸಾಮಾನ್ಯವಾಗಿ ಶರೀರವನ್ನು ಶುದ್ಧಿಕ್ರಿಯೆ ಮಾಡ್ಕೊಳ್ತೀವಿ. ಈಗ ನೇತಿ ಕ್ರಿಯೆಯನ್ನು ಮಾಡ್ತಿದ್ದಾರೆ. ಇದನ್ನು ರಬ್ಬರ್ ನೇತಿ ಅಂತ ಕರಿತೀವಿ. ಸ್ವಲ್ಪ ನೋಡಮ್ಮ. ಸೊ ರಬ್ಬರ್ ನೇತಿ ಸಾಮಾನ್ಯವಾಗಿ ನಾವು ಮಾಡುವ ಅಭ್ಯಾಸ ಹೇಗೆ ಅಂತಂದರೆ, ಸೊ ಈ ರಬ್ಬರನ್ನು ರಾತ್ರಿ ನೆನೆಹಾಕಿರಬೇಕು, ಮರುದಿನ ಅದನ್ನು ಬಳಸಬೇಕು. ಉಪ್ಪನ್ನು ಸ್ವಲ್ಪ ಮಿಶ್ರಣ ಮಾಡಿ ಹಾಕಿದಾಗ ಅದರ ಶುದ್ಧಿ ಕ್ರಿಯೆ ಆಗುತ್ತೆ. ಸೊ ಚಿಕ್ಕ ಭಾಗವನ್ನು ಒಂದು ಹೊಳ್ಳೆಯಲ್ಲಿ ಒಳಗಡೆ ತೆಗೆದುಕೊಂಡು ಹೋಗಿ ಬಾಯಿಯ ಮೂಲಕ ಅದನ್ನು ಹೊರಗೆ ತೆಗಿಬೇಕು. ಸೊ ಈ ರೀತಿ ಮಾಡಿದಾಗ ನೇತಿ ಕ್ರಿಯೆಯಲ್ಲಿ ಮೂಗಿನ ಹಲವಾರು ಸಮಸ್ಯೆಗಳು, ಉದಾಹರಣೆ ದುರ್ಮಾಂಸ ಬೆಳೆಯುವಂಥದ್ದು, ಮೂಗಿನಲ್ಲಿ ಕಂಬ ಅಡ್ಡ ಬರುವಂಥದ್ದು, ಈ ಥರ ಬೇರೆ ಬೇರೆ ರೀತಿಯ ಮೂಗಿನ ಉಸಿರಾಟದ ಸಮಸ್ಯೆಗಳಿದ್ದಾಗ ನಿವಾರಣೆ ಆಗುತ್ತೆ. ಒಂದು ಆಪ್ರೇಟ್ ಮಾಡೋಣ ಈ ಥರ ಬಲಗೈ ಮೇಲೆತ್ತು. ಈಗ ಅಲ್ಲಾಡಿಸಿ ನಿಧಾನಕ್ಕೆ. ಎಸ್, ಮೂವ್ ಮಾಡಿ, ಮೂವ್ ಮಾಡಿ. ಈ ರೀತಿ ಹಗ್ಗವನ್ನು, ಅಂದರೆ ರಬ್ಬರ್ ನೇತಿಯನ್ನು ಮೂಗಿನ ಒಳಗಡೆ ಇಟ್ಟು ಈ ಥರ ಆಪ್ರೇಟ್ ಮಾಡಬೇಕು. ನಿಧಾನವಾಗಿ ಮೇಲೆ ಮತ್ತು ಕೆಳಗೆ ಆಪ್ರೇಟ್ ಮಾಡೋದ್ರಿಂದ ಮೂಗಿನ ಒಳಗೆ ಇರ್ತಕ್ಕಂಥ ದೋಷಗಳನ್ನು ನಿವಾರಣೆ ಮಾಡಲಿಕ್ಕೆ ಸಾಧ್ಯ. ಇದನ್ನು ಸಾಮಾನ್ಯವಾಗಿ 15 ದಿನಕ್ಕೆ ಒಮ್ಮೆ ಅಥವಾ 20 ದಿನಕ್ಕೆ ಒಮ್ಮೆ ಅಭ್ಯಾಸ ಮಾಡಬೇಕು. ಪ್ರತಿನಿತ್ಯ ಅಭ್ಯಾಸ ಮಾಡಬಾರ್ದು. ಮತ್ತು ಸೂಕ್ತ ತರಬೇತಿ ಹೊಂದಿರುವ ಯೋಗ ಶಿಕ್ಷಕರಿಂದಲೇ ಅಭ್ಯಾಸ ಮಾಡಿ ಇದನ್ನು ನಾವು ಅಭ್ಯಾಸ ಮಾಡಬೇಕು. ನೇತ್ರ ಶುದ್ಧಿ ಕ್ರಿಯೆ ಅಂತೇಳಿ ಸಾಮಾನ್ಯವಾಗಿ ನಾವು ಕಣ್ಣನ್ನು ಶುದ್ಧಿ ಮಾಡುವಂಥ ಹಲವಾರು ಪ್ರಕ್ರಿಯೆಗಳಲ್ಲಿ ಅತ್ಯಂತ ಸರಳವಾಗಿ ಮಾಡಬಹುದಾಗಿರ್ತಕ್ಕಂಥದ್ದು ಈ ರೀತಿ ನೇತ್ರ ಶುದ್ಧಿ ಕ್ರಿಯೆ ಅಂತೇಳಿ. ನಮ್ಮ ಹತ್ರ ಒಂದು ನೇತ್ರ ಪಾಟ್ ಇದೆ. ಸೊ ಆ ಮೂಲಕ ನಾವು ಶುದ್ಧಿ ಕ್ರಿಯೆ ಮಾಡ್ತೀವಿ. Left, right, left, right, left, ऊपर, नीचे, yes, left, right, left, right. ಶಿರಾನಗರದ ರಾಘವೇಂದ್ರ ದೇವಸ್ಥಾನದ ಹತ್ತಿರ ಇರುವಂಥ ಸಿರಿ ಯೋಗ ಸಂವರ್ಧನ ಟ್ರಸ್ಟ್ ವತಿಯಿಂದ ಈ ದಿನ ಒಂದು ದಿನದ ಅಭ್ಯಂಜನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮುದುಗೇರಿಯ ನಮ್ಮ ರಾಮಲಿಂಗರಾವ್ ರವರ ತೋಟದ ಮನೆಯಲ್ಲಿ ಯೋಗದ ಅಭ್ಯಾಸಿಗಳು ನಾವು ಇವತ್ತು ಅಭ್ಯಂಜನದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ. ಬೆಳಗ್ಗೆ 6 ಗಂಟೆಯಿಂದ ಇಲ್ಲಿಯವರೆಗೆ ಒಂದು ಆಯಿಲ್ ಮಸಾಜ್ ಜೊತೆಗೆ ಮುಲ್ತಾನ್ ಮಿಟ್ಟಿಯ ಸ್ನಾನ ಹಾಗೂ ನೀಮ್ ಬಾತ್ ಈ ಎಲ್ಲ ಚಿಕಿತ್ಸೆಗಳನ್ನು ಪರಿಸರದೊಟ್ಟಿಗೆ ನಾವು ಇಂದು ಸಂಭ್ರಮಿಸಿದ್ದೇವೆ. ಯೋಗದ ಮೂಲಕ ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡಬೇಕೆನ್ನುವುದು ನಮ್ಮ ಸಿರಿ ಯೋಗ ಸಂವರ್ಧನ ಟ್ರಸ್ಟಿನ ಒಂದು ಧ್ಯೇಯ ಉದ್ದೇಶ. ಹಾಗಾಗಿ ಶಿರಾನಗರದ ಎಲ್ಲ ನಮ್ಮ ಯೋಗ ಬಂಧುಗಳು ಇವತ್ತು ಒಳ್ಳೆಯ ಆರೋಗ್ಯವನ್ನು ಪಡೆಯುವಲ್ಲಿ ಸಿರಿ ಯೋಗ ಸಂವರ್ಧನ ಟ್ರಸ್ಟ್ ಅವರಿಗೆ ಸಹಕಾರಿಯಾಗಿದೆ. ಸಿರಿಯೋಗ ಬೆಳಿಗ್ಗೆ ಮುಂಜಾನೆ 5:30ರಿಂದ 6:30ವರೆಗೆ ಯೋಗ ತರಗತಿಯನ್ನು ನಡೆಸುತ್ತದೆ. ಜೊತೆಗೆ ಹೀಗೆ ತಿಂಗಳಿಗೆ ಒಮ್ಮೆ ಎಲ್ಲ ಯೋಗ ಬಂಧುಗಳೊಟ್ಟಿಗೆ ಸೇರಿ ಅವರ ಆರೋಗ್ಯವನ್ನು ಕಾಪಾಡೋ ದೃಷ್ಟಿಯಿಂದ ಪ್ರಕೃತಿಯ ಚಿಕಿತ್ಸೆಯೊಂದಿಗೆ ಪ್ರಕೃತಿಯ ಮಡಿಲಲ್ಲಿ ಈ ರೀತಿಯ ಅಭ್ಯಂಜನ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡ್ತೇವೆ. ಭಗವಾನ್ ಧನ್ವಂತರಿಗಳು ಆಯುರ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನಮ್ಮ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳಿಗೆ ಸಿರಿ ಯೋಗ ಸಂವರ್ಧನ ಟ್ರಸ್ಟ್ ಆಭಾರಿಯಾಗಿರುತ್ತೆ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ತೆ.